ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೈಸರ್ಗಿಕವಾಗಿ ಶುಂಠಿಯನ್ನು ಬೆಳಿಬಹುದಾ ಅಂದರೆ ಯಾವುದೇ ರೀತಿ ಕೆಮಿಕಲ್ನ ಉಪಯೋಗಿಸ್ಕೊಳ್ದಲೆ ಶುಂಠಿಯನ್ನು ಹೇಗೆ ಬೆಳೆಯೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಇದನ್ನು ಮೊಟ್ಟ ಮೊದಲ ಬಾರಿಗೆ ಪ್ರಾಯೋಗಿಕವಾಗಿ ಮಾಡ್ತಾಯಿದ್ದೀನಿ. ಇದನ್ನು ಬೇರೆಯವ್ರ ಹತ್ರ ನೋಡಿ ತಿಳ್ಕೊಂಡು ಅದಾದಮೇಲೆ ನಾನು ಸೊ ಈ ಸಲ ಒಂದೆರಡು ಎರಡರಿಂದ ಎರಡೂವರೆ ಚೀಲದಷ್ಟು ಪ್ರಾಯೋಗಿಕವಾಗಿ ನೈಸರ್ಗಿಕವಾಗಿ ಶುಂಠಿಯನ್ನು ಬೆಳೆಯೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ಏನೇನು ಅಂತಂದರೆ, ಒಂದು ಐದು ಲೀಟ್ರ್ ಮಜ್ಜಿಗೆ ಅಷ್ಟು ತೊಗೋಬೇಕು, ಮತ್ತು ಆ ಒಂದು ಎಂಟರಿಂದ ಹತ್ತು ಲೀಟ್ರ್ ಆಗುವಷ್ಟು ನಾಟಿ ಗ ಇದು ಗಂಜಲ, ಮತ್ತೊಂದು ಐದು ಕೆ ಜಿ ಆಗುವಷ್ಟು ನಾಟಿ ಹಸುವಿನ ಸಗಣಿಯನ್ನು ತೊಗೊಬೇಕು. ಸೊ ಈ ರೀತಿ ಒಂದು ಬ್ಯಾರಲಲ್ಲಿ, ಅಂದರೆ ಇನ್ನೂರು ಲೀಟ್ರು ಇದು ಕೆಪಾಸಿಟಿ ಇರುವಂಥ ಬ್ಯಾರಲ್ಲು, ಇದಕ್ಕೆ ನಾನು ಫಸ್ಟು ಏನು ಮಜ್ಜಿಗೆ ಏನಿದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಸೊ ಈ ಮಜ್ಜಿಗೆ ಮತ್ತು ಗಂಜಲ ಮತ್ತು ಸಗಣಿ ಈ ಮೂರು ಮಿಶ್ರಣವನ್ನು ಕೂಡ ಹಾಕ್ಕೊಬೇಕು. ನಾನು ಏನು ಪ್ರಮಾಣ ಹೇಳಿದ್ದೀನಿ ಆ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನೂರಿಪ್ಪತ್ತರಿಂದ ನೂರೈವತ್ತು ಲೀಟ್ರಷ್ಟು ನೀರನ್ನು ಹಾಕ್ಕೊಬೇಕು ಆ ಡ್ರಮ್ಮಿಗೆ, ಓಕೆನಾ? ಸೊ ಇದು ಈ ಥರ ಬೆಳೆದ್ರೆ ಶುಂಠಿ ಎಷ್ಟು ಇಳುವರಿ ಕೊಡುತ್ತೆ, ಇದಕ್ಕೆ ಮುಂದಿನ ಹಂತಗಳಲ್ಲಿ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ರೀತಿಯಾದ ಒಂದು ನೈಸರ್ಗಿಕವಾದ ಔಷಧಿಯನ್ನು ಬಳಸ್ಕೊಂಡು ಅದನ್ನು ರೋಗಮುಕ್ತವಾಗಿ ಬೆಳಿಬೋದು ಅನ್ನೋದನ್ನು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಆ details ನಿಮಗೆ ಇನ್ನೂ ಮುಂದಕ್ಕೂ ಬೇಕು ಅನ್ನೋದಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಇದ್ರ ಬಗ್ಗೆ ಯಾವಾಗ ಯಾವಾಗ ನಿಮಗೆ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಆವಾಗ ನಿಮಗೂ ಕೂಡ ಉಪಯೋಗ ಆಗುತ್ತೆ ಅನ್ನೋ ಏನೋ ಹಂತ ಹಂತವಾಗಿ ಯಾವ್ಯಾವ ಮಟ್ಟದಲ್ಲಿ ಏನೇನು ಬೆಳಿಬೇಕು ಅಂತ ತಿಳ್ಕೊಳ್ಳೋದಕ್ಕೆ ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ನಿಮಗೆಲ್ಲ details ಕೂಡ ಮುಂದಿನ ದಿನಗಳಲ್ಲಿ ಸಿಗ್ತಾ ಹೋಗುತ್ತೆ. ಇದನ್ನು ನಾಟಿ ಮಾಡಬೇಕಾದ್ರೂ ಕೂಡ ಯಾವ ರೀತಿ ನಾಟಿ ಮಾಡಬೇಕು, ಇದಕ್ಕೆ ಯಾವ ರೀತಿ ಗೊಬ್ಬರಗಳನ್ನ ಹಾಕಬೇಕು. ಗೊಬ್ಬರ ಅಂದರೆ ಯಾವುದೇ ರೀತಿ ನಾನು ಫರ್ಟಿಲೈಸರ್ನ ಇದಕ್ಕೆ ಯೂಸ್ ಮಾಡೋದಿಲ್ಲ. ಸೊ ಇದಕ್ಕೆ ನಾಟಿ ಹಸುವಿನ ಅಥವಾ ಒಂದು ಮಾಮೂಲಿ ನಾಟಿ ಕ್ರಾಸ್ ಹಸುವಿನ ಸಗಣಿ ಗೊಬ್ಬರವನ್ನೇ ಉಪಯೋಗಿಸ್ಕೊಂಡು ನಾನಿಲ್ಲಿ ಪೂರ್ತಿ ಶುಂಠಿನ ಬೆಳಿಬೇಕು ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ನಾನಿಲ್ಲಿ ಆ ಡ್ರಮ್ಮಿಗೆ ಒಂದು ನೂರಿಪ್ಪತ್ತರಿಂದ ನೂರೈವತ್ತು ಲೀಟ್ರ್ ನೀರನ್ನು ಹಾಕ್ಕೊಂಡು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಚೀಲದಲ್ಲಿ ಶುಂಠಿನ ಏನು ಮಾಡ್ತಾಯಿದ್ದೀನಿ ಅಂದರೆ, ಶುಂಠಿನ ಇದಕ್ಕೆ ಎಜ್ಜಬೇಕು. ಎಜ್ಜೋದು ಅಂತಂದರೆ ಈಗ ಕೆಮಿಕಲಲ್ಲಿ ಏನು ಮಾಡ್ತಾರೆ, ಹಾಗೆ ಎಜ್ಬಿಟ್ಟು ಒಂದು ಎರಡು ನಿಮಿಷ ಬಿಟ್ಬಿಟ್ಟು ತೆಗಿತಾರೆ. ಬಟ್ ಈ ಹಂತದಲ್ಲಿ ಏನು ಮಾಡಬೇಕು ಅಂತಂದರೆ, ಶುಂಠಿನ ಆ ರೀತಿ ನೀವು ಫುಲ್ ಮುಳುಗಿಸ್ಬಿಟ್ಟು ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆಗಳ ಕಾಲ ಅದನ್ನು ಬಿಡಬೇಕು. ಓಕೆ, ಇಪ್ಪತ್ತರಿಂದ ಅರ್ಧ ನಿಮಿಷಗಳ ಕಾಲ ಪೂರ್ತಿ ನೆಂದಾದಮೇಲೆ ಅದನ್ನು ತೆಗಿಬೇಕು. ಅದನ್ನು ತೆಗೆದಾದಮೇಲೆ ಯಾವುದೇ ರೀತಿ ಬ ಏನು ಬಿಸಿಲಲ್ಲಿ ಒಣಗಿಸ್ಬಾರ್ದು. ಅದನ್ನು ಯಾವ ರೀತಿ ಸ್ಟೋರೇಜ್ ಮಾಡಿ ಏನು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ವಿಡಿಯೋನ. ಸೊ ಹಾಗೆ ಇಲ್ಲಿ ಯಾರಿಗಾದರೂ ನೈಸರ್ಗಿಕವಾಗಿ ಶುಂಠಿ ಬೆಳೆಯೋರಿದ್ದರೆ ಸೊ ಇದಕ್ಕಿನ್ನೂ ಏನೇನು ಮಾಡ್ಬೋದು ಅನ್ನೋ ನಿಮ್ಮ ಒಂದು ಅಭಿಪ್ರಾಯನೂ ಕೂಡ ನನ್ನೊಟ್ಟಿಗೆ ಹಂಚ್ಕೊಳ್ಳಿ. ಸೊ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಈ ರೀತಿ ನೈಸರ್ಗಿಕವಾಗಿ ನಾವು ಕೃಷಿಯನ್ನು ಮಾಡೋದ್ರಿಂದ ಭೂಮಿಯ ಫಲವತ್ತತೆನ ಹಾಗೆ ಕಾಪಾಡ್ಕೊಂಡು ಹೋಗ್ಬೋದು. ಸುಮ್ಮನೆ ಫರ್ಟಿಲೈಸರ್ ಹಾಕಿ ಭೂಮಿ ಹಾಳೆ ಹಾಳು ಮಾಡೋದ್ರಿಂದ ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನೂ ಬಿಟ್ಟೋಗಂಗಾಗಲ್ಲ, ಏನೂ ಕೊಡುಗೆನೂ ಕೊಡೋಕ್ಕಾಗಲ್ಲ. ಸೊ ಆದಷ್ಟು ಕೃಷಿಯನ್ನು ನೈಸರ್ಗಿಕವಾಗಿ ಬೆಳೆದು ಕೂಡ ನಾವು ಒಂದು ಇದರಲ್ಲಿ ಸಕ್ಸಸ್ನ ಕಾಣಬಹುದಾ ಅನ್ನೋದನ್ನು ನಾನು ಈ ಸಲ ಒಂದು ಎರಡು ಚೀಲ ಶುಂಠಿನ ಹಾಕಿಬಿಟ್ಟು ನೋಡ್ತಾ ಇದ್ದೀನಿ. ಇದರ ರಿಸಲ್ಟ್ ಏನಾಗುತ್ತೆ ಅನ್ನೋದು ಏನು ನಮಗೂ ಕೂಡ ಕೊನೆದಾಗ ಗೊತ್ತಾಗುತ್ತೆ. ಈ ರೀತಿ ನೋಡಿ, ಅರ್ಧ ಗಂಟೆ ಆದಮೇಲೆ ನಾನು ಈ ರೀತಿ ಎಲ್ಲ ತೆಗೆದು ಅದನ್ನು ಒಂದು ಕಡೆ ಸ್ಟೋರೇಜ್ ಮಾಡ್ತಾಯಿದ್ದೀನಿ. ಸ್ಟೋರೇಜ್ ಅಂದರೆ ನೀವು ಒಂದು ಕಡೆ ರಾಶಿ ಥರ ಹಾಕಿ, ಇದು ನಂದು ಸ್ವಲ್ಪ ಮೊಳಕೆ ಬರೋದ್ರಿಂದ ನಾನು ಮತ್ತೆ ಇದಕ್ಕೆ ಏನೋ ಅಡಿಗಡೆ ಹುಲ್ಲನ್ನೇನೋ ಹಾಸ್ತಾ ಇಲ್ಲ. ಈಗ ನಿಮ್ಮ ಶುಂಠಿ ಏನಾದ್ರು ಮೊಳಕೆ ಬರದೇ ಇದ್ದರೆ ಅಡಿಯಲ್ಲಿ ಒಂದು ಸ್ವಲ್ಪ ಹುಲ್ಲನ್ನು ಹಾಕಿ ಅದ್ರ ಮೇಲ್ಗಡೆ ಶುಂಠಿ ಹಾಕಿ, ಓಕೆನಾ. ಶುಂಠಿ ಹಾಕಿದ ಮೇಲೆ ಅದ್ರ ಮೇಲೂ ಕೂಡ ಮತ್ತೆ ನೀವು ಹುಲ್ಲನ್ನು ಗ ಯಾವುದೇ ರೀತಿ ಗಾಳಿ ಆಡ್ದಂಗೆ ಮುಚ್ಚಬೇಕು. ನಂದಿಲ್ಲಿ ಶುಂಠಿ ಆಲ್ಮೋಸ್ಟ್ ಮೊಳಕೆ ಬಂದಿರೋದ್ರಿಂದ ನಾನು ಇನ್ನೊಂದು ಮೂರರಿಂದ ನಾಲ್ಕು ದಿನದಲ್ಲಿ ಶುಂಠಿಯನ್ನು ಹಾಕ್ತೀನಿ. ಸೊ ಹಾಗಾಗಿ ಅದನ್ನು ನಾನು ಹಾಗೆ ರಾಶಿ ಮಾಡಿ ಅದನ್ನು ಅದ್ರ ಮೇಲೆ ಜಸ್ಟ್ ಹಾಗೆ ಕವರ್ನ ಮಾಡ್ತಾಯಿದ್ದೀನಿ ಪ್ಲಾಸ್ಟಿಕ್ ಚೀಲದಿಂದ. ಸೊ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಕ್ಕೆ ನೀವು ವೀಕ್ಷಣೆ ಮಾಡ್ತಾಯಿರಿ. ನಾನು ನಿಮಗೆ ಹಂತ ಹಂತವಾಗಿ ನೈಸರ್ಗಿಕವಾಗಿ ಶುಂಠಿಯನ್ನು ಬೆಳೆಯೋದಕ್ಕೆ ಏನೇನು ಬೇಕು, ಯಾವ್ಯಾವ ಮೆಥಡ್ನ ಅನ್ವಯಿಸಬೇಕು, ಇದಕ್ಕೆ ಕಾಂಡ ರೋಗ ಬಂದಾಗ ಅಥವಾ ಕೊಳೆ ರೋಗ ಬಂದಾಗ, ಎಲೆನ ಹುಳುಗಳು ತಿಂತಾಯಿದ್ರೆ ಆ ಟೈಮಲ್ಲಿ ಯಾವ್ಯಾವ ರೀತಿಯ ಔಷಧಿ ಹೊಡೆದು ಅದನ್ನು ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನು ಹಂತ ಹಂತವಾಗಿ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ನನ್ನ ಚಾನಲ್ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಈ ಒಂದು ಈ ಪ್ರಯತ್ನಕ್ಕೆ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಒಂದು ಅಭಿಪ್ರಾಯ, ಈ ರೀತಿ ನೈಸರ್ಗಿಕವಾಗಿ ಶುಂಠಿ ಬೆಳಿಬೋದಾ, ಬೆಳೆಯೋದಕ್ಕಾಗೋದಿಲ್ವಾ, ಇದರಿಂದ ಪ್ರಾಫಿಟ್ ಮಾಡೋಕ್ಕಾಗುತ್ತಾ ಆಗೋದಿಲ್ವಾ ಅನ್ನೋದನ್ನು ಕೂಡ ನೀವು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಒಂದು ಅಭಿಪ್ರಾಯಗಳು ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಲ್ಲಿ ನೋಡಿ, ಇದು ಕೊನೆಯದಾಗಿ ಈ ರೀತಿ ಮುಚ್ಚಿಬಿಟ್ಟು ನಾನು ಅದನ್ನು ಹಾಗೆ ಬಿಡ್ತಾಯಿದ್ದೀನಿ. ಒಂದು ಮೂರರಿಂದ ನಾಲ್ಕು ದಿನ ಆದಮೇಲೆ ಇದು ಭೂಮಿ ಹದ ಮಾಡ್ಕೊಳ್ಳೋದು ಹೇಗೆ, ಅದನ್ನು ಗುಣಿ ಮಾಡಿ ಹಾಕೋದು ಹೇಗೆ, ಅದಕ್ಕೆ ಯಾವ್ಯಾವ ಗೊಬ್ಬರ ಬಳಸಬೇಕು ಎಲ್ಲನೂ ಕೂಡ ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿಬಿಟ್ಟು ತಿಳಿಸ್ತೀನಿ ವೀಕ್ಷಕರೇ. ಧನ್ಯವಾದಗಳು.